ಏಯ್ ಉಮಾ, ಉಮಾ, ನೀರ್ ತಗೊಂಬರ ಇಲ್ಲಿ ಸ್ವಲ್ಪ ಕುಡಿಯಕ್ಕೆ.
ತಗೊಳ್ಳಿ ಅತ್ತೆ.
ಏನೇ ನೀರ್ ಕೇಳಿದ್ರೆ ಇಷ್ಟು ದೊಡ್ಡದಲ್ಲ ತರೋದು? ಕುಡಿಯಕ್ಕೆ ತಗೊಂಬಂದಿದ್ಯಾ, ಸ್ನಾನ ಮಾಡಕ್ ತಂದಿದ್ಯಾ? ಎಲ್ಲಿ ಅವಳಲ್ಲಿ? ಪವಿ, ಪವಿ, ಕುಡಿಯಕ್ಕೆ ಒಂದ್ ಲೋಟ ನೀರ್ ತಗೊಂಬಮ್ಮ. ಇಂತೊಳ್ಳ ನನ್ ಮಗ ಅದೆಂಗ್ ಮದುವೆ ಆದ್ನೋ, ಅಥವಾ ಇವಳೇ ಅವನ್ನ ಬುಟ್ಟಿಗೆ ಹಾಕೊಂಡ್ಬಿಟ್ಟವಳೆ ಮರಳು ಮಾಡಿ ಶ್ರೀಮಂತ ಅಂತ ಹೇಳಿ. ಹೆಂಗಾದ್ರೂ ಮಾಡಿ ಇವಳನ್ನ ಈ ಮನೆ ಬಿಟ್ಟು ಓಡಿಸಿ ನನ್ನ ಮಗನ್ಗೆ ಬೇರೆ ಶ್ರೀಮಂತ ಹುಡುಗಿ ತಗೊಂಬಂದ್ ಮದುವೆ ಮಾಡ್ಬೇಕು.
ಏನತ್ತೆ, ಏನೋ ಕೇಳಿದ್ರಲ್ಲ, ನನಗೆ ಕೇಳಿಸ್ಲೇ ಇಲ್ಲ. ಏನು ಬೇಕತ್ತೆ?
ಏನೂ ಇಲ್ಲಮ್ಮ, ಒಂದ್ ಲೋಟ ನೀರ್ ಕೇಳಿದೆ. ಆಚೆ ಕಲೆಕ್ಷನ್ಗೆ ಹೋಗಿದ್ದೆ, ದಾಹ ಆಯ್ತು, ಅದಕ್ಕೆ ನೀರ್ ತಗೊಂಬಾ ಅಂತ ಅಂದೆ. ಅವಳಿಗೆ ಹೇಳಿದ್ರೆ ಇಷ್ಟು ದೊಡ್ಡದ್ರಲ್ಲಿ ತಂದಿದ್ಲು, ಅದ್ರಲ್ಲೂ ಅವಳ ಕೈಯಿಂದ ಹೆಂಗ್ ಕುಡಿಯೋದು ಅಂತ ಹೇಳಿ ನೀನು ಕೇಳಿದೆ ಅಷ್ಟೇ. ಏನ್ ಮಾಡ್ತಾ ಇದ್ದೆ? ಟಿವಿ ನೋಡ್ತಾ ಇದ್ದ? ಸರಿ ಸರಿ ಹೋಗಮ್ಮ, ನೋಡೋಗು, ನಾನೇ ತಗೊಂಡು ಕುಡಿತೀನಿ.
ಸರಿ ಅತ್ತೆ.
ನೋಡಿ, ಇವಳು ಹೆಂಗ್ ಇರ್ಬೇಕಾಗಿತ್ತು ಅವಳು. ಇವ್ರ ಅಪ್ಪ ಅಮ್ಮ ಹೆಂಗ್ ಮದುವೆ ಮಾಡ್ಕೊಟ್ರು, ಏನೇನ್ ಕೊಟ್ರು, ಚಿನ್ನ ಬೆಳ್ಳಿ ಮದುವೆ ಖರ್ಚೆಲ್ಲ ಅವ್ರದೇ, ನಮ್ದೊಂದು ರೂಪಾಯಿನೂ ಇಲ್ಲ. ಈ ತರದೊಳ್ಳ ಮದುವೆ ಆಗೋ ಅಂದ್ರೆ ಅವನೋಗಿ ಅದ್ಯಾವ್ದೋ ಬಡವ್ರ ಮನೆ ಹುಡುಗಿ ಮದುವೆ ಆಗಿ ನನ್ನ ಮರ್ಯಾದೆ ಎಲ್ಲ ಕಳೆದ್ಬಿಟ್ನಲ್ಲ. ಏ ಉಮಾ, ಉಮಾ, ಏ, ಏನೇ ಮಾಡಿದ್ಯಾ ಅಡಿಗೆ? ತಗೊಂಬರ ಇಲ್ಲಿ, ಹೊಟ್ಟೆ ಹಸಿತೈತೆ.
ಬಂದೆ ಅತ್ತೆ.
ಶ್ರೀಮಂತ ಹುಡುಗ ಅಂತ ಹೇಳಿ ಬುಟ್ಟಿಗೆ ಹಾಕೊಂಡು ನನ್ನ ಮಗನ ಮದುವೆ ಆಗ್ಬಿಟ್ಟಂಗಲ್ಲ, ಎಲ್ಲ ಕಲಿಬೇಕಣೆ. ನೀನು ಉನ್ನಾರ ನನಗೆ ಗೊತ್ತಿಲ್ವಾ? ಇವ್ರ ಮನೆಗೆ ಮದುವೆ ಆಗೋದ್ರೆ ಏನು ಕೆಲಸ ಇರಲ್ಲ, ಎಲ್ಲ ಹಾಳು ಕಾಳು ಮಾಡ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ಯಾ. ಅದೆಲ್ಲ ಇಲ್ಲಿ ನಡೆಯಲ್ಲ, ನೀನೇ ಮಾಡ್ಬೇಕು.
ಅತ್ತೆ, ಅದು
ಅದು ಇಲ್ಲ ಇದು ಇಲ್ಲ, ನ್ಯಾಯವಾಗಿ ಅಡಿಗೆ ಮಾಡಕ್ ಬರಲ್ಲ, ಏನೂ ಇಲ್ಲ. ಎಂಥವಳ ಮೂದೇವಿನ ಮದುವೆ ಮಾಡ್ಕೊಂಬಂದ ನನ್ನ ಮಗ. ನಂಗೆ ಈ ನಾಶ ಏನು ಬೇಡ, ನಿನ್ ತಲೆ ಮೇಲೆ ಹಾಕೊಂಡು ಕುತ್ಕೋ.
ಅತ್ತೆ, ಇದು ನಾನೆಲ್ಲ ಮಾಡಿದ್ದು, ಅಕ್ಕ ಮಾಡಿದ್ದು.
ಹಾ, ಪವಿನ ಮಾಡಿದ್ದು? ಅಷ್ಟೇ ಹೇಳಕ್ ಏನಾಗಿತ್ತು ನಿನ್ಗೆ? ಆ ಪವಿನ ಮಾಡಿದ್ದು? ನೀನೇನೇ ಮಾಡ್ತಾ ಇದ್ದೆ? ಅವಳನ್ನ ಕೆಲಸ ಮಾಡಕ್ ಬಿಟ್ಬಿಟ್ಟು ನೀನ್ ಆರಾಮಾಗಿ ಕುತ್ಕೊಂಡಿದ್ದ?
ಇಲ್ಲ ಅತ್ತೆ, ಅಕ್ಕನೇ ಹೇಳಿದ್ರು ನಾನೇ ಮಾಡ್ತೀನಿ, ನೀನು ಹೋಗಿ ಹೊರಗಡೆ ಕೆಲಸ ನೋಡ್ಕೊ ಅಂತ. ಅದಕ್ಕೆ ನಾನು ಹೊರಗಡೆ ಅಂಗಳ ಎಲ್ಲ ಗುಡಿಸ್ತಾ ಇದ್ದೆ. ಅಕ್ಕ ಇಡ್ಲಿ ಮಾಡಿ ಚಟ್ನಿ ಮಾಡಿದ್ರು.
ಪಾಪ, ಅವಳ ಕೈ ಎಷ್ಟು ನೋವು ಬಂತೋ ಏನೋ. ಅಲ್ಲ ಕಣೆ, ನಿನ್ಗಾದ್ರೂ ಒಂಚೂರು ಅರಿವಿಲ್ವಾ? ಹಾ, ನನ್ನ ಮಗನ್ ಮದುವೆ ಮಾಡ್ಕೊಂಡ್ಬಿಟ್ಟಂಗಲ್ಲ ಕಣೆ ಇದೆಲ್ಲ. ನೀನು ಬಡವರೋಳು, ಸ್ವಲ್ಪ ತಗ್ಗಿ ಬಗ್ಗಿ ನಡಿ. ಅವಳ ಕೈಯಲ್ಲಿ ಏನು ಕೆಲಸ ಮಾಡಿಸ್ಬೇಡ. ಆಮೇಲೆ ಅವಳು ಹುಣ್ಸ್ಕೊಂಡು ಹೋಗ್ಬಿಟ್ರೆ ಕಷ್ಟ ನಮ್ಗೇನೆ.
ಇಲ್ಲ ಅತ್ತೆ, ಅವರೇ ನಾನೇ ಮಾಡ್ತೀನಿ ಅಂತ ಬಂದರು, ಅದಕ್ಕೆ ಬಿಟ್ಟೆ.
ಏನೇ ಮಾತು ಮಾತು ಕೊಡ್ತೀಯಾ?
ಇಲ್ಲ ಅತ್ತೆ, ತಪ್ಪಾಯ್ತು ಅತ್ತೆ, ನಾನೇ ಮಾಡ್ತೀನತ್ತೆ.
ಓಕೆ, ನೀನ್ ನಾಟಕ ಹಾಕೊಂಡು ನಿಂತಿದ್ಯಾ? ಹೋಗ್ ಒಳಗಡೆ ಕೆಲಸ ನೋಡು, ಇಲ್ಲಾಂದ್ರೆ ಇನ್ನ ನಾಲ್ಕು ಬಿಡ್ತೀನಿ. ನನ್ನ ಮಗನ್ಗೆ ಹೇಳಿದ್ರೆ ಅಷ್ಟೇ ನಿನ್ಗೆ.
ಇಲ್ಲ ಅತ್ತೆ, ಹೇಳಲ್ಲ ಅತ್ತೆ.
ಕೋದಂಡ, ಕೋದಂಡ, ಬರ ಇಲ್ಲಿ, ಲೆಕ್ಕದ ಬುಕ್ ತಗೊಂಬರ.
ಅತ್ತೆ, ಅತ್ತೆ, ನಾಷ್ಟ ಮಾಡಿದ್ರಾ? ನಾನೇ ಮಾಡಿದ್ದಿದ್ದು. ಚೆನ್ನಾಗಿತ್ತಾ ಇಡ್ಲಿ ಚಟ್ನಿ?
ಓ ಪವಿ, ನೀನಾ? ತುಂಬಾ ಚೆನ್ನಾಗಿತ್ತಮ್ಮ, ತಿಂದೆ, ಹೊಟ್ಟೆ ತುಂಬಾ ತಿಂದೆ. ಆ ಮೂದೇವಿಗೆ ಎಲ್ಲಿ ಬರ್ಬೇಕು ಈ ತರ ಮಾಡಕ್ಕೆ ಅನ್ಕೊಂಡೆ.
ಹೌದಾ ಅತ್ತೆ? ಅಯ್ಯೋ, ನಾನು ತಿನ್ನುವಾಗ ಒಳ್ಳೆ ಕಲ್ಲಿದ್ದಂಗೆ ಇತ್ತು. ಈ ಅಮ್ಮನಿಗೇನು ಸೂಪರಾಗಿತ್ತಂತೆ ಏನೋ.
ಅಲ್ಲ ಪವಿ, ನೀನ್ ಯಾಕೆ ಮಾಡಕ್ ಹೋದೆ? ಆ ಮೂದೇವಿ ಕಟ್ಕೊಂಡ್ ಬಂದಿದ್ದಾನಲ್ಲ ನನ್ ಮಗ, ಅವಳು ಮಾಡ್ತಾಳೆ. ನೀನೇನು ಮಾಡಿ ತೊಂದರೆ ತಗೊಳಕ್ ಹೋಗ್ಬೇಡ. ನೀನು ಕುತ್ಕೊಂಡು ಏನೇನ್ ಬೇಕೋ ಅದೆಲ್ಲ ಅವಳ ಹತ್ರ ಮಾಡಿಸ್ಕೊಂಡು ತರಿಸ್ಕೊಂಡು ನೀನಿರೋ ತವನೇ ತಿನ್ನು. ಅವಳು ಏನಾದ್ರೂ ಹೆಚ್ಚು ಕಮ್ಮಿ ಮಾತಾಡಿದ್ರೆ ನನ್ಗೇಳು, ನಾನಿದ್ದೀನಿ ನಿನ್ ಕಡೆ. ನೀನು ಆ ಥರ ಎಲ್ಲ ಕೆಲಸ ಮಾಡಬಾರ್ದಮ್ಮ.
ಪಾಪ ಅತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತಾನೇ ಇರ್ತಾಳೆ, ರೆಸ್ಟೇ ಮಾಡಲ್ಲ ಅತ್ತೆ. ಅವಳು ಯಾವತ್ತೂ ನನಗೆ ಹೇಳೇ ಇಲ್ಲ ಆ ಕೆಲಸ ಮಾಡಕ್ಕ ಈ ಕೆಲಸ ಮಾಡಕ್ಕ ಅಂತ. ನನಗೆ ಅವಳನ್ನ ನೋಡಿ ಬೇಜಾರಾಗುತ್ತೆ ಅತ್ತೆ.
ಹಂಗಂತ ಕರ್ಗಿರ್ಬಿಟ್ಟಿಯಾ, ಅವಳು ಅಷ್ಟೇ ಸಾಕು ಅಂತಾಳೆ ಮಳ್ಳಿ ಅವಳು. ಸರಿ ಇರು, ಅವನು ಕೋದಂಡ ಯಾಕೋ ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಹೋಗಿ ನೋಡ್ಕೊಂಡ್ ಬರ್ತೀನಿ.
ಸರಿ ಅತ್ತೆ. ಉಮಾ, ಉಮಾ ಬಾಯಿಲಿ, ಅತ್ತೆ ಇಲ್ಲ ಇವಾಗ, ಸ್ವಲ್ಪ ರೆಸ್ಟ್ ಮಾಡು ಬಾ. ಪಾಪ ಈ ಅತ್ತೆಗೆ ಅವಳನ್ನ ಕಂಡ್ರೆ ಒಂಥರ ಪ್ರೀತಿ, ನನ್ನ ಕಂಡ್ರೆ ಒಂಥರ ಪ್ರೀತಿ. ಅವಳನ್ನ ಆಳು ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಏನು ಯಾರೂ ಮಾಡದೇ ಇರೋ ತಪ್ಪು ಅವಳು ಮಾಡ್ಬಿಟ್ಟಿದ್ದಾಳ. ಅವಳು ಬಂದ್ಲು ಅಂತ ಹೇಳಿ ಬಡವ್ರ ಮನೆ ಹುಡುಗಿ ಅಂತ ಇರೋ ಪರೋ ಆಳು ಕಾಳುಗಳೆಲ್ಲ ಬಿಡಿಸ್ಬಿಟ್ಲಲ್ಲ ಈ ಅಮ್ಮ. ಇವಳಿಗೆ ನಾನೇ ಪಾಠ ಕಲಿಸ್ಬೇಕು. ಏನಕ್ಕ ಕೂಗಿದ್ರಲ್ಲ? ಏಯ್, ನೀನೇನಕ್ಕೆ ಆ ಹೊತ್ತೆ ತವ ಬೈಸ್ಕೊಳ್ಳೋದು ಒಡಿಸ್ಕೊಳ್ಳೋದು ಮಾಡ್ತೀಯಾ? ತಿರುಗಿ ಮಾತಾಡೋಕ್ಕಾಗಲ್ವ ನಿನಗೆ? ಅದು ಎಲ್ಲಕ್ಕೂ ಒಂದು ಲಿಮಿಟ್ ಇರುತ್ತೆ ತಾನೇ. ಅಯ್ಯೋ ಬಿಡಕ್ಕ, ದೊಡ್ಡೋರು ತಾನೇ, ಒಂದೇಟು ಹೊಡೆದ್ರೆ ಏನೂ ಆಗಲ್ಲ, ನಾನೇನು ಸೌದೋಗಲ್ಲ.